हे गजानन, तू आदीश्वर, तू परमेश्वर, तूच ईश्वर.
ಅಮ್ಮ, ನಾವು ಹೋದ ವರ್ಷ ಗಣೇಶ ಚತುರ್ಥಿ ಎಲ್ಲ ಸೆಲೆಬ್ರೇಟ್ ಮಾಡಿದ್ದು ನಮ್ಮ ಕಾಲೇಜ್ ಒಳಗೆ.
ಹ್ಮ್.
ಅದು ವಿಡಿಯೋಸ್ ಅದು ಎಲ್ಲ ಇನ್ನೂ ಏನೂ ಬಿಟ್ಟಿಲ್ಲ ನಾವು ಯೂಟ್ಯೂಬ್ ಒಳಗೆ. ಒಂದು ವರ್ಷ ಎಷ್ಟು ಬೇಗ ಆತೇನು ಗೊತ್ತಾಗ್ಲಿಲ್ಲ.
ಗೊತ್ತಾಗಲ್ಲ.
ಮತ್ತು ಭಾಳ ಜನನು ಕಾಯತಾರ ವಿಡಿಯೋಸ್ ನಾವು ಹೆಂಗೆ ಹೆಂಗೆ ಮಾಡಿದ್ದು.
ಹ್ಮ್.
ನಾವು ಅದೆಲ್ಲ ನೆನ್ಪು ಮಾಡ್ಕೊಂಡು ನಮಗೂ ಈಗ ಖುಷಿ ಆಗ್ತದೆ ನೆನ್ಪು ಮಾಡ್ಕೊಂಡು ನಾವು ಅಷ್ಟೆಲ್ಲ ತ್ರಾಸ ತೊಗೊಂಡು ಮಾಡಿದ್ದು.
ಹೌದು. ಹ್ಮ್. ಅದೇ ಅದೇ.
5 ದಿನ ಎಲ್ಲ ನಾವು ಫಂಕ್ಷನ್, ಡ್ಯಾನ್ಸ್ ಅದು ಎಲ್ಲ ಮಾಡಿದ್ದು.
ಫುಲ್. ಹೌದು. ಮತ್ತ ಅವೆಲ್ಲ ನೋಡೋ ತರ ವಿಡಿಯೋ ಅದಾವ, ಭಾಳ ಮಿಸ್ ಮಾಡ್ಕೋತಾ ಇದ್ವಿ ನಾವು.
ಅದಕ್ಕೆ ಅದು ಈಗೂ ಗಣೇಶ ಚತುರ್ಥಿ ಬರತೈತಿ ಇನ್ನೂ ಒಂದು 15 ಡೇಸ್, ಇನ್ನೂ ಒಂದು 10 ಡೇಸ್ ಒಳಗೆ.
ಹಾ. ಹಾ. ಹಾ.
ಅದಕ್ಕೆ ಅದು ಬರೋಕ್ಕಿಂತ ಮೊದ್ಲು ನಾವು ವಿಡಿಯೋಸ್ ಎಲ್ಲ ಮಾಡಿ ಮಾಡಿ ಬಿಡೋನು.
ನಮ್ ಹಾ, ನಡೀತದೆ.
ಅವಾಗ ನೋಡಾಕ ಎಲ್ಲಾರ್ಗು ಚಲೋ ಆಗ್ತೈತಿ ಮತ್ತು ಎಲ್ಲಾರ್ಗು ನೆನಪು ಬರ್ತೈತೆ ಅದ.
ಹಾ. ಬರ್ತದೆ.
ಅದಕ್ಕೆ ಚಲೋ ಆಗ್ತೈತಿ.
ಆಯ್ತಾಯ್ತು. ಮತ್ತ ಆಮೇಲೆ ಅವ್ರಿಗೂ ಗಣೇಶ ಚತುರ್ಥಿ ಹಬ್ಬ ಅಂದ್ರ ಅವಾಗ ಟೈಮು ಇರಲ್ಲ, ಎಲ್ಲಾರು ಬಿಸಿ ಇರ್ತಾರ.
ಹ್ಞೂ, ಹೌದು.
ಮತ್ತೆ ಈಗ ಎಲ್ಲಾರು ನೋಡ್ರಿ ನೀವು, ಮತ್ತೆ ಎಷ್ಟ್ ಕಷ್ಟಪಟ್ಟು ಮಾಡಿದೀವಿ ಎಲ್ಲ, ಮತ್ ನಮಗ್ ಸಪೋರ್ಟ್ ಮಾಡ್ರಿ.
ನಾವು ಬಿಮ್ಸ್ದವರು ekakshara ಎಂಬ ಗಣೇಶೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ನಾವು ಬಿಮ್ಸ್ನ ವತಿಯಿಂದ ಎಲ್ಲರೂ ನಿಮ್ಮ ಸಹಕುಟುಂಬ ಸಮೇತವಾಗಿ ಆಗಮಿಸಿ ದೇವರನ್ನು ವೀಕ್ಷಿಸಿ ನಮ್ಮೆಲ್ಲರನ್ನು ಆಶೀರ್ವಾದಿಸಬೇಕಾಗಿ ಕೋರುತ್ತಿದ್ದೇವೆ uncle.
Okay, thank you very much.
ಮೊದಲನೇ ದಿನದ ಹೆಸರು ಆಗಮನಿಕ ಅಂಕಲ್. ಅವತ್ತು ಪ್ರತಿಷ್ಠಾಪನಾ, ಬೆಳಗ್ಗೆ ಪ್ರತಿಷ್ಠಾಪನಾ ಪೂಜೆ ಇರುತ್ತದೆ, ಮತ್ತೆ ಸಂಜೆ ಮಹಾಆರತಿ ಇರುತ್ತದೆ.
ಹಾಂ. ಹ್ಞೂ.
ಎರಡನೇ ದಿನ ಸತ್ಕಾರಿಕ ಅಂಕಲ್.
ಹ್ಞೂ.
ಸತ್ಕಾರಿಕ ಅಂದ್ರೆ ಎತ್ನಿಕ್ ಡೇ ಇರುತ್ತದೆ.
ಹ್ಞೂ.
ಮೂರನೇ ದಿನ ಅಭ್ಯುದಯ, ಬೆಳಗ್ಗೆ ಸತ್ಯನಾರಾಯಣ ಪೂಜೆ ಇರ್ತದೆ.
ಹ್ಞೂ.
ಮೂರನೇ ದಿನ, ನಾಲ್ಕನೇ ದಿನ ಸಾಯಂಕಾಲಕ್ಕೆ ಮನೋಮಯ ಕಲ್ಚರಲ್ ಡೇ ಇರುತ್ತೆ.
ಹ್ಞೂ.
ಲಾಸ್ಟ್ ದಿನ ವಿಸರ್ಜನೆ ಇರುತ್ತೆ ಅಂಕಲ್. ಸಕುಟುಂಬವಾಗಿ ಆಗಮಿಸಿ ಸಂತೋಷವನ್ನು ಬಯಸಿ ದೇವರ ಆಶೀರ್ವಾದ ಪಡೆದು ನಮ್ಮನ್ನು ಆಶೀರ್ವಾದಿಸಬೇಕಾಗಿ ಕೋರುತ್ತಿದ್ದೇವೆ.
Okay, thank you very much. So ಇವತ್ತಿನ ದಿವಸ ನಮ್ಮ ಸಮೃದ್ಧಿಯ ಸನ್ನಿಧಿಯಲ್ಲಿ ನನ್ನ ಚಿರಂಜೀವ ಶರಣಕುಮಾರ್ ಸಾಂಗ್ಲಿಯವರ ಸ್ನೇಹಿತರೆಲ್ಲರೂ bims belagavi ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮೂರನೇ ವರ್ಷದ MBBS ಅಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳು ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ. ಅವರು ಒಂದು ಸದುದ್ದೇಶದಿಂದ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಶ್ರೀ ಗಣೇಶನ ಒಂದು ಪ್ರತಿಷ್ಠಾಪನಾ ನಾಳೆ 19ನೇ ತಾರೀಕಿಗೆ ಅವರು ಮಾಡ್ತಾ ಇದ್ದಾರೆ. ಈ 19ನೇ ತಾರೀಕಿನ ಗಣೇಶನ ಪ್ರತಿಷ್ಠಾಪನೆಗೆ ಹಾಗೂ ಪೂಜೆಗಾಗಿ ನಮ್ಮನ್ನು ಹೃತ್ಪೂರ್ವಕವಾಗಿ ಆಮಂತ್ರಣ ಮಾಡ್ತಾ ಇದ್ದಾರೆ. ಅವರ ಒಂದು ಈ ಆಮಂತ್ರಣಕ್ಕೆ ಓಗೊಟ್ಟು ನಾವು ಕುಟುಂಬ ಸಹಿತ ಬಂದು ಆ ಒಂದು ಗಣೇಶನ ಒಂದು ಪೂಜೆಯಲ್ಲಿ ಭಾಗವಹಿಸಿ ಗಣೇಶನ ಆಶೀರ್ವಾದ ಪಡೆದುಕೊಂಡು ತಮಗೆಲ್ಲರಿಗೂ ಗಣೇಶ ಆಶೀರ್ವಾದ ಮಾಡಲಿ ಹಾಗೂ ತಮ್ಮೆಲ್ಲ ಇಷ್ಟಾರ್ಥಗಳನ್ನು ಸಿದ್ಧಿಸಲಿ ಅಂಥೇಳಿ ಭಗವಂತನಲ್ಲಿ ಕೇಳ್ಕೊಳ್ತಾ ಈ ಸುಂದರ ಸಂಜೆಯಲ್ಲಿ ನಾವೆಲ್ಲರೂ ಭೇಟಿಯಾಗಿದ್ದೇವೆ. ಸೊ ಅದೇ ರೀತಿ ಈಗ ನಾನು ಒಬ್ಬೊಬ್ಬರನಿಗೆ ಹಾಗೆ ಜಸ್ಟ್ ಪರಿಚಯ ಮಾಡ್ಕೋತೀನಿ. ವಿಜಯ್ ಕುಮಾರ್,
ಹ್ಞೂ.
ವಿಜಯ್.
ವಿಜಯ್.
ವಿಜಯ್ ಸೌಡಿ.
ವಿಜಯ್ ಸೌಡಿ, ಗದಗ್.
ಶ್ರೇಯಸ್ ಜೈಸ್ವಾಲ್, ಗುಲ್ಬರ್ಗ್.
ಹ್ಞೂ.
Vipul from Karwar.
ಎಸ್, ನಾನು ಸುರೇಶ ಸಾಂಗ್ಲಿ, ನನ್ನ ಧರ್ಮಪತ್ನಿ ಸಂಗೀತ ಸಾಂಗ್ಲಿ.
ಅಯ್ಯೋ, ನಂದು ನಾ ಹೇಳ್ತೀನಿ. ನಾ ಸಂಗೀತ ಸುರೇಶ್ ಸಾಂಗ್ಲಿ.
<laughs>
ಹೇಳಲ್ಲ.
ನಾ ಶರಣ್ ಫ್ರಮ್ belgaum.
ನಾನು ಜಿಯಪ್ಪ ಕೋಲಾರಿಂದ.
ನಾನು Shilpa from Bijapur. Spoorthi from Gulbarga.
Shashank from Udupi.
Okay, thank you.
ಸಮೃದ್ಧಿ, ನೀನು ಹೇಳು ಅಲ್ಲಿ.
ನಾನು ಬೇಡ.
ಸಾವಕಾಶ ತಗೊಳ್ರಿ, ಎರಡು ಚಟ್ನಿ ತಗೊಳ್ರಿ, ಮತ್ತೆ ಅಲ್ಲಿದೆ.
ಅಲ್ಲಿ ಈ ಕಡೆ ತೊಗೊಂಡ್ ಬಂದ್ಬಿಡು, ಮತ್ತೆ ಯಾರಿಗೆ ಬೇಕು ತಗೋತಾರೆ.
ಅದೇ ಶಿರಾ ಹೆಂಗಾಗಿದೆ ಎಲ್ಲ ಹೇಳಬೇಕು. ನೀವು ಯಾಕಂದ್ರೆ ವಿಡಿಯೋ
ಆ ಕಡೆ, ಆ ಕಡೆ. ಶರಣ್, ಏನು ತಗೋಲ್ಲ?
ನಾ ಊಟ ಮಾಡ್ತಾ
ಜೊತೆಗೆ ಸ್ವಲ್ಪ ಹಂಗೆ ನಡೀತದೆ.
ಹಿಂಗೆ ಸ್ವಲ್ಪ ತಿಂತಾ.
ಸಮೃದ್ಧಿನೇ ಎಲ್ಲಿದ್ರೆ? ಹ್ಞೂ.
ನೀರು ತಗೋತಾ ಇದ್ದಾರೆ.
ನಾ ಸ್ವೀಟ್ ಆಮೇಲೆ ತಿಂತೇನೆ.
ತಿನ್ನಿ ಸಾವಕಾಶ. ಮತ್ತೆ ಪುರಿನೂ ತಗೊಳ್ರಿ ಎಲ್ಲರೂ, ಮತ್ತೊಂದೊಂದೊಂದು ಪುರಿ ತಗೊಳ್ರಿ. ಹಾಂ.
ಚಲೋ ಮಾಡಿ.
ಏನಾಯ್ತು?
ಚಲೋ.
ಅವಸರ ಅವಸರ ಮಾಡ್ಕೊಂಡು ಎಲ್ಲ ಮಾಡಿದೀವಿ ನಾವು, ಗಡ್ಬಡಿ ಗಡ್ಬಡಿ ಎಲ್ಲ. ಏನು ಸುಮ್ಮನೆ ತ್ರಾಸ ಇದೆ ನೋಡಿ.
ಅದೇ ನಮ್ಮ ಶರಣಕುಮಾರನ ಗೆಳೆಯರಂತಂದ್ರೆ ನಮ್ಮ ಶರಣಕುಮಾರ್ ಎಷ್ಟು ಒಳ್ಳೆಯವ ಅಷ್ಟೇ ಅವನಿಗಿಂತ ಹೆಚ್ಚಿಗೆ ಒಳ್ಳೆಯವರು ನೀವೆಲ್ಲರೂ ಇದ್ರೆ ಅಂತ ಹೇಳಿ ಒಂದು ನಂಬಿಕೆ. ಎಸ್.
ಮೊದಲಂತೂ 10thವರೆಗೂ ಅವ್ರು ಯಾರು ಒಬ್ರಿಗೂ ಫ್ರೆಂಡ್ ಮನೆಗೆ ಕರ್ಕೊಂಡ್ ಬರ್ಲಿಲ್ಲ 10thವರೆಗೂ, 12thವರೆಗೂ.
ವಿಜಯ್. 10th ಮಟ್ಟ ಕರ್ಕೊಂಡು ಬಂದಿದ್ದೆ.
ಕರ್ಕೊಂಡು ಬಂದಿರ್ತಾರಲ್ಲ.
ಆಮೇಲೆ ಸಣ್ಣವರು ಅಷ್ಟೇ, ಯಾವಾಗಾದ್ರೂ ಯಾವಾಗಾದ್ರೂ ಅಪರೂಪ ಬರ್ತಿದ್ರು. ಆಮೇಲೆ ನೀವೆಲ್ಲ ಬಂದಿದ್ದಾರಲ್ಲ, ಈಗ ಭಾಳ ಖುಷಿ ಆಗದೆ. ಎಲ್ಲ ಫ್ರೆಂಡ್ಸ್ ಬರ್ತಾರಪ್ಪ ಅಂತ, ಫ್ರೆಂಡ್ ಆಗ್ತಾರೇನಿಲ್ಲ ಏನೋ ಅಂತ ಅನ್ಕೊತಿದ್ದೆ ನಾನು.
ಹಬ್ಬ ಮುಗಿಲಿ, ಮತ್ತೆ ಇಲ್ಲಿ ಬರ್ತಾರೆ ಅವ್ರು. ಎಲ್ಲರ ಪರವಾಗಿ ಅನುಷ ಒಂದ್ ಎರಡು ಮಾತು ಮಾತಾಡ್ತಾರೆ. ನಮ್ಮ ಮನೆಗೆ ಬಂದ್ಮೇಲೆ ಏನು ಅನಿಸ್ತು, ಹೆಂಗ ಅನಿಸ್ತು ಅಂತ ಅನ್ನೋದು ಸಿಂಪಲ್ ಆಗಿ ಅಷ್ಟೇ, ಭಾಷಣ ಅಲ್ಲ, ಅವರ್ಸ್ ಟುಗೆದರ್ ಸ್ಪೀಚ್ ಅಲ್ಲ. ಎಲ್ಲ ನಿಮ್ದು ನಂಬರ್ ಬರುತ್ತೆ. ಫಸ್ಟ್ ಅನುಷ.
ಅನುಷಾನ ಹೆಸರು ಅನುಷಾನ.
ಮನೆಯೆಲ್ಲ ಚೆನ್ನಾಗೈತೆ ಅಂತ, like the way you treat ಎಲ್ಲ ಲೈಕ್ ಚಲೋ ಅನ್ನಿಸ್ತು. ಅಂಟಿದ ಅಡ್ಗೆ ಮಸ್ತ್ ಇತ್ತಲ್ಲ.
ಅಡಿಗೆ ಏನಿರ್ಲಿಲ್ಲ, ಟಿಫಿನ್ ಒಂಥರ ತಿಂಡಿ ಥರ ಇರ್ತದೆ.
ಅದೇ.
Okay, next.
ಬರ್ರಿ ಅಂತ ಎಲ್ಲಾರು ಸೇರಿ.
ಸ್ಫೂರ್ತಿ.
ಮನಿ ಬಾಳ್ ಚಲೋ ಐತೆ ಅಂಕಲ್. ಎಸ್ಪೆಷಲಿ ಶರಣ್ ಕುಮಾರ್ ಮತ್ತು ಸಮೃದ್ಧಿ ಸ್ಟಡಿ ಹಾಲ್ ಭಾಳ ಚಲೋ, ಭಾಳ ನೀಟಾಗಿ.
ಸುಮಂತ್ ಬಂದಿದ್ದ.
ಓಕೆ.
ನನಗಂತೂ ಬಹಳ ಖುಷಿ ಆಗದ. ಇದು ಕಾಲು ನೆಲದ ಮೇಲೆ ನಿಲ್ತಾ ಇಲ್ಲ, ಆಕಾಶ ಒಳಗೆ ತೇಲಿದಂಗ ಆಗ್ತಾ ಇದೆ. ಎಲ್ಲರೂ ನೋಡಿ ಬಹಳ ಖುಷಿ ಆಗೈತೆ ನನಗೆ. ಮತ್ತೆ ಹಿಂಗ ಮ್ಯಾಲಿನ ಮೇಲೆ ಬರ್ತಾ ಇರ್ಬೇಕು ನೀವು.
ಸುರೇಶ್.
ಎವ್ರಿ ಟೈಮ್ ಬಂದಾಗಂಟೆ ಹಿಂಗ ಮನಿ ಊಟ ಹಿಂಗ ಭಾಳ ಇಲ್ಲ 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 ಆಂಟಿ, ಎಲ್ಲ ಭಾಳ ಚಲೋ ಅನ್ಸತ್ರಿ, ಮನೆ ಹಂಗೆ ಅನ್ಸತ್ರಿ ಸೇಮ್.
ಹಿಂಗ್ ಮಾಡಕ್ ಹೋಗ್ಬೇಡ್ರಿ ನೀವು. ಹಿಂಗ್ ಮಾಡಿದ್ರೆ ನಾವು
ವಿಪುಲ್ GS.
ಎಲ್ಲರೂ ನಾವು ಬಂದಿದ್ದ ಇವತ್ತಿನ ಉದ್ದೇಶ ಅಂದ್ರೆ ಇನ್ವಿಟೇಷನ್ ಮಾಡಕ್ಕಂತ. ಎಲ್ಲರೂ ಬರ್ಬೇಕು, ಸಾಂಗ್ಲಿ ಪರಿವಾರ ಎಲ್ಲರೂ ಬಂದು ನಿಮ್ಮ ಬಾಕಿ ಯಾರು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ.
ಬಟ್ ಅದೆಲ್ಲ ಫ್ಯಾಮಿಲಿಗೆಲ್ಲ ಇದು ಆಮಂತ್ರಣ ಇದೆ.
ಹೌದು.
ಓಕೆ, ನೆಕ್ಸ್ಟ್ ವಿಜಯ್.
ಊಟ ಚಲೋ ಇತ್ತು.
ಅದೇ ಸಿಂಪಲ್ ಊಟ, ಬರೀ ನೀವು ಊಟ ಅಂತ ನಾವು ಸುಮ್ಮನೆ
ನೀವು ಅಕಸ್ಮಾತ್ ಊಟ ಅಂತ ಮಾಡಿದ್ರ ಡೈನಿಂಗ್ ಟೇಬಲ್
ಲಘು ಉಪಹಾರ ಅಂತಾರಲ್ಲ, ಹಂಗದ ಅಷ್ಟೇ.
ಹಂಗಾಯ್ತು.
ನೀವು ಹೊಟ್ಟೆ ತುಂಬ ನಿಮ್ಗೆ ಊಟ ಮಾಡ್ಲಿಕ್ಕೆ ಮನಸ್ಸಿಗೆ ಆಗ್ಲಿಲ್ಲ because of your urgency.
ಉಪ್ಪಿನಕಾಯಿ ಚಲೋ ಇತ್ತು.
ಊಟಕ್ಕೆ ಮೊದಲು ಶಶಾಂಕ್.
ಉಪ್ಪಿನಕಾಯಿ.
ಊಟ ಮಸ್ತ್ ಉಂಟು.
ಶಶಾಂಕ್ ಸ್ವಲ್ಪ ಹಿಂಗುಂಡ್ರು.
ಶರತ್ ಏನ್ ಬಂದಿಲ್ಲ?
ಶರತ್ ಅವರು ಕಟಿಂಗ್ ಅದು ಇತ್ತು ಸ್ವಲ್ಪ. ಡ್ರೆಸ್ ಅದು.
ಬರ್ಬೇಕಾಗಿತ್ತಲ್ಲ ಶರತ್.
ವಿಡಿಯೋನ ಮಾಡೋದು.
ಶಶಾಂಕ್.
ಮನೆಗೆ ಭಾಳ ಸಲ ಬಂದ್ರು ಫಸ್ಟ್ ಟೈಮ್ ಹೆಂಗೆ ಬಂದು ಹಂಗೆ ಟ್ರೀಟ್ ಮಾಡ್ತೀರಿ ನೀವೆಲ್ಲ. So thank you.
ಬಂದಿದ್ದು ತುಂಬಾ ಖುಷಿ ಆಯ್ತು ಆಂಟಿ. ಮತ್ತೆ ಊಟ ಭಾಳ ಚಲೋ ಇತ್ತು. ಎಲ್ಲರೂ ಬಂದು ಹೋಗಿ ಗಣೇಶ ಚತುರ್ಥಿಗೆ 5 ದಿನ ತಪ್ಪದೆ ಬನ್ನಿ, ಬೆಳಗ್ಗೆ ಸಾಯಂಕಾಲ.
ಬರ್ತೀವಿ. ಯಾಕಂದ್ರೆ ನಮಗೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ ಬರ್ಲಿಕ್ಕೆ. ನಮ್ಮ ಮನೆಯೊಳಗಂತೂ ಗಣೇಶನ್ ತಗೊಂಡ್ಬರಲ್ಲ, ತವ್ರ ಮನೆಯೊಳಗೆ ತಗೊಂಡ್ಬರ್ತಿದ್ವಿ. 5 ದಿನ ಎಷ್ಟು ಪೂಜೆ ಚೆನ್ನಾಗಿ ಮಾಡ್ತಿದ್ದೆ ನಾನು ಎಲ್ಲ ಮನೆಯೊಳಗೆ. ಇವಾಗ ಇಲ್ಲಿ ಇಲ್ಲ ಅಂತಂದ್ರು ನೀವು ನನಗೆ ಕರೆದ ಪೂಜೆಗೆ ಬರ್ರಿ ಆಂಟಿ, ಹಿಂಗೆಲ್ಲ ಮಾಡೋದಿದೆ ಅಂತ ಇದ್ದೀರಲ್ಲ, ನಾನು ಬಂದೆಲ್ಲ ಮಾಡ್ತೀನಿ. ಆಮೇಲೆ ಗಣೇಶನ ಆಶೀರ್ವಾದ ನಿಮ್ಗಿರ್ಲಿ.
ರೈಟ್, ಸಮೃದ್ಧಿ.
ಮಾಡಿದ ಧನ್ಯವಾದ. ನೀ ಯಾಕೆ ಸೈಲೆಂಟ್ ಕೂತಿ ಹೇಳ?
ಹಾಗಪ್ಪ, ಡಿಸ್ಟರ್ಬ್ ಮಾಡ್ಬೇಡ.
ಅವಳೇನು ಹೇಳ ಹೇಳ ಇಷ್ಟೆಲ್ಲ ಸರ್ ಮ್ಯಾಮ್.
ಸಮೃದ್ಧಿಗೆ ಅನ್ನಕ್ಕೆ ಹೋಗ್ಬೇಡ್ರಿ ನೀವು.
ಹೇಳು, ಪಟ ಪಟ ಹೇಳು.
Thank you ಎಲ್ಲರೂ ಬಂದಿದ್ದಕ್ಕೆ.
ಸೆಲ್ಫಿ ಕ್ಯಾಮ್ರಾ ಆನ್ ಮಾಡಿ ಒಂದು ಮೆಸೇಜ್.
ಸೆಲ್ಫಿ ಬರೋದಿಲ್ಲ.
ಇಲ್ಲಿ ಕೊಡು, ಇಲ್ಲಿ ಕೊಡು, ಇಲ್ಲಿ ಕೊಡು. ಅಲ್ಲಿ ಸೆಂಟರ್.
ಇಟ್ಕೊಂಡ್ರಪ್ಪ.
ಹಿಂಗೆ ಎದ್ದಿರ್ತ.
ಹಾಂ.
ಎಲ್ಲಾರು ಬಂದಾರ ಅದಕ್ಕೆ ನಂಗೆ ಭಾಳ ಖುಷಿ ಆಯ್ತು. ನಮ್ಗೆ ಅಂದ್ರೆ ಲೋಕಲೈಟ್ಸ್ ಭಾಳ ಜನ ಅದಾರು, ಆದರೂ ಅವ್ರೆಲ್ಲಾದ್ರೊಳಗೆ ನಮ್ಮ ಮನೆಯೊಳಗೆ ಬಂದಿಷ್ಟೆಲ್ಲ ನಮ್ಮ ಜೊತೆ ಕರೀತಾರು, ಮತ್ತೆಲ್ಲ ಇದ್ರನು ನಮ್ಗೆ ಚಲೋ ಹಂಗೆ ನಮ್ಮ ಜೊತೆ ಮಾತಾಡ್ತಾರು. ನಮ್ಮ ಫ್ರೆಂಡ್ ನಾ ಲೋಕಲೈಟ್ ಅದೇನಂದ್ರೆ ಅವ್ರ ಹಾಸ್ಟೆಲೈಟ್ಸ್ ಒಳಗೆಲ್ಲ ಚಲೋ ಬಾಂಡ್ ಇರ್ತಾವ. ಅದು ನಾ ಲೋಕಲೈಟ್ ಅಂದ್ರೆ ಸ್ವಲ್ಪ ದೂರ ಇರ್ತಾನೆ, ಆದರೂ ನನ್ನ ಜೊತೆ ಅಷ್ಟು ಕ್ಲೋಸ್ ಆಗಿರ್ತಾರೋ, ನನ್ನೆಲ್ಲ ಚಲೋ ನೋಡ್ಕೋತಾರ.
Thank you ಎಲ್ಲರಿಗೂ, ತಾವೆಲ್ಲ ಬಂದಿದ್ದಕ್ಕೆ ಭಾಳ ಖುಷಿ ಆಯಿತು.
ಸೊ ನಿಮ್ಮ ಈ ವೈದ್ಯಕೀಯ ಶಿಕ್ಷಣದ ಒಂದು ವಿದ್ಯೆಯಲ್ಲಿ ತಮಗೆಲ್ಲ ಭಗವಂತ ಸರಸ್ವತಿ ಎಲ್ಲ ಒಳ್ಳೆಯ ವಿದ್ಯಾಬುದ್ಧಿ ಕೊಡಲಿ. ಎಲ್ಲರೂ ಒಳ್ಳೆ ಒಳ್ಳೆ ವೈದ್ಯರಾಗಲಿ. ಆಮೇಲೆ ಮುಂದೆ MBBS ಆದ ಕೂಡಲೇ ಮತ್ತು MD specialisation ಎಲ್ಲ ಮಾಡಿರಿ. ಸೊ ನಿಮ್ಮ ತಂದೆ ತಾಯಿಗಳಿಗೆ ಮತ್ತು ಬೆಳಗಾವಿಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆಗೆ ಕೂಡ ಒಂದು ದೊಡ್ಡ ಹೆಸರು ತೊಗೊಂಬರ್ರಿ. ಸೊ ಭಗವಂತ ನಿಮ್ಮ ಜೊತೆಗೆ ಯಾವತ್ತೂ ಇರ್ತಾನೆ. ಹಿಂಗೆ ನಗನಾಗ್ತಾ ಇರಿ, ಖುಷಿಯಾಗಿರಿ. ನಿಮ್ಮ ಪ್ರೊಫೆಷನ್ದಲ್ಲಿ ನೀವು ಎಷ್ಟೋ ದೂರ ಇದ್ರೂ ಕೂಡ ಸಂಬಂಧನ ಇಟ್ಕೊಳ್ರಿ. ಸಂಬಂಧ ಇದು ಗೆಳೆತನ, ಫ್ರೆಂಡ್ಶಿಪ್ ಇದೆಯಲ್ಲ, ಇದು ಯಾವತ್ತು ಬಾಂಡೇಜ್ ಯಾವತ್ತು ಕಂಟಿನ್ಯೂ ಇಡ್ರಿ.
ಅದಂತೂ ಭಾಳ ಇಂಪಾರ್ಟೆಂಟ್ ಇದೆ.
ಸೊ ಯೂಶ್ವಲಿ ನಾವು ಹೇಳ್ತೀವಿ, memories they never fade, they will remain forever ಅಂತ. ಸೊ ಈಗೇನಾಗಿದೆ, ನಾವು ಒಂದು ಶೂಟಿಂಗ್ ಮಾಡ್ತಾ ಇದ್ದೀವಿ, ನಿಮ್ಮನ್ನು ಕರೆಸ್ತಾ ಇದ್ದೀವಿ, ಏನೋ ಅತಿಥಿ ಸತ್ಕಾರ ಮಾಡ್ತಾ ಇದ್ದೀವಿ. ಇದು ನಮಗೇನೋ ಮೊದಲಿಂದ ಬಂದ್ಬಿಟ್ಟಿದೆ, ಸುಮ್ಮನೆ ನಾವು ತೋರಿಸೋ ಸಲುವಾಗಿ ಮಾಡಲ್ಲ. ಮೊದಲಿಂದ ನಾವು ನಮ್ಮ ತಂದೆ ತಾಯಿ ಕೊಟ್ಟಂಥ ಒಂದು ಸಂಸ್ಕಾರ. ಸೊ ಅದು ನಾವು ಕಂಟಿನ್ಯೂ ಮಾಡ್ಕೊಂಡ್ ಬಂದೀವಿ. ಮತ್ತೆ ನೀವು ಪದೇ ಪದೇ ನಮ್ಮ ಮನೆಗೆ ಬರ್ತಾ ಇರ್ರಿ. ಸೊ ಅಷ್ಟೇ ಅಲ್ಲ, ನಿಮ್ದು ಏನಾದ್ರು ವೈಯಕ್ತಿಕ ಸಮಸ್ಯೆಗಳು ಇದ್ರೂ ಕೂಡ, ಏನಾದ್ರು ಹೆಲ್ಪ್ ಬೇಕಾದ್ರೂ ಕೂಡ ಕೇಳ್ಬೋದು, ಬರ್ಬೋದು.
ಕೇಳ್ಕೊಬೋದು ಅದೇ.
ಓಕೆ, ಸೊ ಈ ವರ್ಷದ ಗಣೇಶನ ಹಬ್ಬ ಎಲ್ಲ ವಿಜೃಂಭಣೆಯಿಂದ ನಡೀಲಿ.
ಹ್ಞೂ ಹಾಂ.
ಸೊ ಗಣೇಶ ತಮಗೆಲ್ಲ ಒಂದು ಶಕ್ತಿ ಯುಕ್ತಿ, ನಿಮ್ಮ ಎಲ್ಲ ಕಷ್ಟಗಳೇನಿದಾವಲ್ಲ ದೂರ ಮಾಡಲಿ.
ಹ್ಞೂ
ಸೊ ಎಲ್ಲರೂ ಚೆನ್ನಾಗಿ ನಗನಗ್ತಾ ಇರ್ರಿ ಅಂತೇಳಿ ಈ ಸಂಜೆಯಲ್ಲಿ ನಾನು ಎಲ್ಲರಿಗೂ ಕೇಳ್ಕೊತಾ ಇದ್ದೇನೆ. ಓಕೆ, thank you, ಧನ್ಯವಾದ.
ಹ್ಞೂ.
ಯಾವ ಸೈಕಲ್ ಇತ್ತು ಅದು?
ಇದು ಹೈಬ್ರಿಡ್ ಸೈಕಲ್ ಐತಿ.
ಅಚ್ಚಾ, ಅಂದರೆ
ಹಾಂ ಹಾಂ ಹಾಂ.
ದಿನಾಲು
ನಿಮಗೆ ಪ್ರಾಕ್ಟೀಸ್ ಇದೆ ಅದು.
ಪ್ರಾಕ್ಟೀಸ್ ಇದೆ. ಖರೆ ಗೋವಾ ತನಕ
ದಿನಾಲು
ಇಲ್ಲಿ ಎಷ್ಟು ಗಂಟೆಗೆ ಬಿಟ್ಟು ಎಷ್ಟು ಗಂಟೆಗೆ ಹೋಗಿ ಮುಟ್ಟಿದ್ರ?
ಅಂದರೆ ಎಷ್ಟು ದೂರ?
ಇಲ್ಲೇ ಮಾರ್ನಿಂಗ್ 3 ಬಿಟ್ಟಿದ್ವಿ ರೀ. ಅಲ್ಲೇ 12 o'clock ಮುಟ್ಟಿದ್ವಿ.
ಅರ್ಲಿ ಮಾರ್ನಿಂಗ್.
So only 6 hours peddling ಮಾಡಿದ್ವಿ.
ಹಾಂ, ಆಮೇಲೆ ಸೇಮ್ ಡೇ ರಿಟರ್ನ್?
ಹ್ಞೂ ಹ್ಞೂ.
ಇಲ್ಲ ರೀ, 1 ಡೇಸ್ ಇದ್ವಿ.
ಬರುವಾಗ ಹಿಂಗ ಬಸ್ ಒಳಗೆ ಬಂದಿದ್ರು.
ಹ್ಞೂ,
ಬರುವಾಗ ಬಸ್ ಒಂದು
ಬಸ್ ಒಳಗೆ
ಹಾಂ ಹಾಂ,
ಅದು ಘಾಟ್
ಆಮೇಲೆ.
ಅದೇ ಹೋಗಿ,
ಇರ್ಸಾಕ.
ಹಾಂ,
ಅದೇ ಅದೇ ಅದೇ. ಹಾಂ, ಹೋಗೋ ಖರೆ ಆದರೂ ಹೋಗಿದ್ದಾನಲ್ಲ ಅಷ್ಟು ದೂರ.
300 ಕಿಲೋಮೀಟರ್ಸ್ ಒಂದು ಸ್ಟ್ರೆಚ್.
ಅಲ್ಲಿಂದ ಮತ್ತೆ ಇಲ್ಲಿಂದ ಪನ್ನಾಳಗಡ್ಡು ಹೋಗಿದ್ವಿ ರೀ.
ಸೈಕಲ್ ಮೇಲೆ?
300 kilometers in a day.
ಹಾಂ, ಅಂದರೆ ಥ್ರೂ ಇದು ಕೊಲ್ಲಾಪುರ.
ಹ್ಞೂ ರೀ, ಕೊಲ್ಲಾಪುರಿಗೆ ಹೋಗಿ ಮತ್ತೆ ಅದರ್ ಡೇ ಒಂದು 18 ಅವರ್ಸ್ ಪೆಡ್ಲಿಂಗ್ ಮಾಡಿದ್ವಿ.
ಅಚ್ಚಾ, ಇಲ್ಲಿ ಯಾರು ನಿಮ್ಮ ಫ್ರೆಂಡ್ಸ್ ಇದ್ದಾರೆ ಸೈಕ್ಲಿಂಗ್ ಮಾಡೋರು?
ಅಂದ್ರೆ ಗ್ರೂಪ್ ಐತ್ರಿ, ಬೆಳಗಾವ್ ಪೆಡ್ಲರ್ಸ್ ಕ್ಲಬ್ ಅಂತ
ನಮ್ಮ ಕಾಲೇಜ್.
ಹ್ಞೂ,
ಹೇಳಿ.
ಓಕೆ, ವೆರಿ ಗುಡ್.
ಕಾಲೇಜ್ದವ್ರು ಚಲೋ ಆಯ್ತು.
ಅಲ್ಲಿ ಹೊರಗಿನವರೆಲ್ಲ ಬೆಳಗಾವ್ದಾಗ ಎಲ್ಲರೂ ಬಂದಿದ್ರು.
ಪೆಡ್ಲರ್ಸ್ ಕ್ಲಬ್ ಅಂತ ಹೇಳಿ. ಮತ್ತೆ ಇನ್ನೊಂದು BCC ಅಂತ ಐತಿ, ವೆನುಗ್ರಾಮ್ ಸೈಕ್ಲಿಂಗ್ ಕ್ಲಬ್ ಅಂತ ಹೇಳಿ.
ಅಚ್ಚಾ ಅಚ್ಚಾ, ಓಕೆ.
ಹ್ಞೂ
ಅವರು ಆತ ಎಲ್ಲಾರು ಒಟ್ಟು ಆಕ್ಟಿವಿಸ್ಟ್ ಭಾಳ.
ಹಾಂ, ಆ ಫೀಲ್ಡಲ್ಲಿ ಯಾವಾಗ ಕಂಟಿನ್ಯೂ.
ಹಿಂಗ ಇಲ್ಲೇ ಭಾಳ ಸ್ಪೋರ್ಟ್ಸಿನ ಭಾಳ ಕ್ರೇಜ್ ಐತಿ.
ಹ್ಞೂ ಹ್ಞೂ. ಹಾಂ, ಅದೇ ಅದೇ.
ಅಚ್ಚಾ, ಹಾಂ,
ನಮ್ಮ ಸೈಡ್ ಹಿಂಗಿಲ್ಲ.
ಹಾಂ ಹಾಂ, ಚೆನ್ನಾಗಾಯ್ತು.
ಅಚ್ಚಾ, ನೀನು ಸ್ಪೋರ್ಟ್ಸ್ ಮನ್ ಇದೇನು?
ಅಂದ್ರೆ ಬರೀ ಸೈಕ್ಲಿಂಗ್, ರನ್ನಿಂಗ್, ಸ್ವಿಮ್ಮಿಂಗ್.
ಹಾಂ, ಅದೇ. ಮತ್ತು ಏನಾದ್ರು ಎಷ್ಟೊಂದು ಇದೆಯಲ್ಲ, ರನ್ನಿಂಗ್ ಇದೆ, ಸೈಕ್ಲಿಂಗ್ ಇದೆ, ಸ್ವಿಮ್ಮಿಂಗ್ ಇದೆ, ಭಾಳ ಇದೆ. ಚೆನ್ನಾಗಾಯ್ತು. ಹಂಗೆ ಕಂಟಿನ್ಯೂ ಮಾಡಿ.
ಈಗ ಎಲ್ಲರಿಗೂ ಹೋಗ್ಲಿಕ್ಕೆ ಅನುಕೂಲ ಇದೆ ವೆಹಿಕಲ್ಸ್?
ಬಿಟ್ಟು ಬರ್ಬೇಕಾ ಕಾರ್ ಒಳಗೆ?
ಹಾಂ, ಬಿಡ್ಲಿಕ್ಕೆ ಬಾ ಅಂದರೆ ಬರ್ತೀನಿ ಮತ್ತೆ.
ಹಾಂ, ಅದೇ.
ಹಾಂ, ಕಾರ್ ಇದೆ.
ಹ್ಞೂ.
ಹಾಂ
ಬೇಗ.
ಹೌದು, ದಯವಿಟ್ಟು.
ಹಾಂ, okay, bye bye bye, good night, ಬರ್ತೀವಿ, ಸಾವಕಾಶ ಹೋಗಿ.
ಬಾಯ್ ಸರ್.
ಓಕೆ, ಬಾಯ್. ಟೈಮ್ ತಕೊಂಡು ನೀವು ಇಷ್ಟು ಟೈಮ್ ತಕೊಂಡು ನಮ್ಮ ಸಲುವಾಗಿ ಇಷ್ಟು ಬಂದಿದ್ದೀರಾ. ನಾವು ಅದೇ ಅಂತ ಇದ್ವಿ ಪಾಪ ಅವರು ಮೊದಲೇ.
ಅದೇ ನಾ ಅಂದೆ ಶರಣಕುಮಾರ್ಗೆ ಬರದೇ ಇದ್ರೂ ನಡೆಯುತ್ತೆ, ಹೆಂಗಿದ್ರು ನಾವು
ಹಾಂ,
ಇಲ್ರಿ ಅಂಕಲ್, ಹಂಗ.
ಇವತ್ತು ನಾವು ಪ್ಲ್ಯಾನ್ ಮಾಡಿದ್ದೀವಿ ಭೇಟಿ ಆಗೋದು, ಪೂಜೆಗೆ ಹೋಗೋದು.
ಶ್ರೇಯಸ್ ಜಾಗ ಆಗ್ತೈತ್ಲ.
ಅದು
ಹಾಂ,
ನಾಳೆ ಬಾ.
ಈಗ ರಜೆನೇ ಇದೆಯಲ್ಲ ಈಗ?
ಹಾಂ, ಅದೇ ಎಕ್ಸಾಮ್ ಎಲ್ಲ ಚಲೋ ಆಗಿದೆ.
ಅದೇಪ್ಪ, ಮಾಡಿದಾಳೆ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ನಿದ್ದೆ ಮಾಡಿದೆ.
ಅಲ್ಲೇ ನಿದ್ದೆ ಮಾಡ್ತಾನೆ.
ಅಲ್ಲೇ ಹಿಂಗೆ ಕುತ್ಕೊಂಡೇ ನಿದ್ದೆ.
ಮತ್ತು ಅಲ್ಲಿ ಓದೋದು ಭಾಳ ಇರ್ತಲ್ಲ. ಶ್ರೇಯಸ್ ಶೆಟ್ಟಿನ ಶಿಲ್ಪಾಲಿ ಮುಂದೆ ಕುಣಿಸ್ಕೊಂಡು.
ಯಾಕೆ ಇವ್ರು ಹಿಂಗ್ ಮಾಡ್ತಾರೆ? ಸುಮ್ಮನಿರ್ತೀರಾ?
ಎಲ್ಲ ಪಾಪು ಇದ್ದಂಗೆ ಇದಾಳಲ್ಲ.
ಸುಮ್ಮನಿರ್ತೀರಾ?
ಆಯ್ತು, ಓಕೆ, ರೈಟ್.
ಸಾವಕಾಶ ಶ್ರೇಯಸ್.
Good night.
Okay, bye.
Bye.
ಮತ್ತೆ.
ಹಾಂ, ಆಯ್ತು.
हे गजानन, तू आदीश्वर, तू परमेश्वर, तूच ईश्वर. सकल जगाचा तारणहार तू, या विश्वाचा पालनहार तू. मोदक प्रिय तू, मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत मुझा विनायका तू, दैवत मुझा विनायका तू. हे गजानन, हे गजानन, हे गजानन, हे गजानन.